Akhada ಬಿಗ್ ಫೈಟ್ ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಪಾರ್ವತೀಶ್ ಬಿಳಿದಾಳೆ ಅವರೇ, ಈಗ ಪ್ರಶ್ನೆ ಬರೋದು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದ ಬಗ್ಗೆ ಒಂದು ಗಂಭೀರ ಪ್ರಶ್ನೆ ಕಳೆದ ಮಹಾರಾಷ್ಟ್ರ ವಿಧಾನಸಭಾ ಎಲೆಕ್ಷನಿಂದ ಕೂಡ ನಡೀತಾ ಇದೆ. ಕೇಳಿಬಂದಿದ್ದೇನು ಅಂದರೆ, ವೋಟಿಂಗ್ 5 ಗಂಟೆಗೆ ಮುಗೀತೆ ಅಂತ ಅಂದ್ಕೊಂಡ್ರೆ, ನಾವು 6 ಗಂಟೆಗೆ ಮುಗಿಯುತ್ತೆ ಅಂತ ಅಂದ್ಕೊಂಡ್ರೆ, ಅದರಿಂದ ಆಚೆಗೆ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ 64 ಲಕ್ಷ ಓಟ್ಗಳು ಚಲಾವಣೆ ಆಯಿತು. ಇದೊಂದು ಭಾಗ. ಮತ ಎಣಿಕೆಗೆ 1 ಗಂಟೆ ಮುಂಚೆ ಇರಬೇಕಾದ್ರೆ 10 ಲಕ್ಷ ಮತಗಳು ಜಾಸ್ತಿ ಆಯಿತು. ಏನಾಗುತ್ತೆ ನಿಮಗೆ ಈ ಬೂತ್ ಲೆವೆಲಲ್ಲಿ, ಬೂತ್ ಮಟ್ಟದಲ್ಲಿ ಒಂದು ಬೂತ್ಗೊಬ್ರು ಓಟ್ ಹಾಕಕ್ಕೆ ಬಂದರು ಅಂದರೆ ಕಟ್ಟ ಕಡೆ ಪರ್ಸನ್ ಬರ್ತಾನಲ್ಲ, ಆಯ್ತಪ್ಪ ಕ್ಯೂನಲ್ಲಿ ನಿಂತಿರ್ತಾನಲ್ಲ, ಗೇಟ್ ಒಳಗಡೆ ಎಂಟ್ರಿ ಆಗಿಬಿಟ್ಟಿರ್ತಾನೆ ಅವನು ಕ್ಯೂನಲ್ಲಿ, ಲಾಸ್ಟ್ ಬರ್ತಾನಲ್ಲ ಅವನ ಸೀರಿಯಲ್ ನಂಬರ್ 1, ಅವನಿಗೆ ಸೀರಿಯಲ್ ನಂಬರ್ 1 ಅಂತ ಚುನಾವಣೆ ಕೊಡುತ್ತೆ. ಲಾಸ್ಟ್ ಮತದಾರನಿಗೆ 1 2 3 4 ಅಂತ ಹೇಳಿ ಯಾರು EVMಗೆ ಹತ್ತಿರ ಇರ್ತಾನೋ ಅವೊಂದು ಎಂಡ್ ನಂಬರ್ ಅಂತ ಬರುತ್ತೆ.
ಕೊನೆ ನಂಬರ್.
ಆಮೇಲೆ ಯಾರನ್ನೂ ಆ್ಯಡ್ ಮಾಡೋಕ್ಕೆ ಬರಲ್ಲ ನೀವು.
ಅರ್ಥ ಆಯ್ತು.
ಈ ಅದ್ಭುತ ಮಹಾರಾಷ್ಟ್ರದಲ್ಲಿ ಹೇಗಾಯಿತು ಅಂತ ದೊಡ್ಡ ಚರ್ಚೆ ಆಯಿತು ಸರ್, ದೊಡ್ಡ ಚರ್ಚೆ ಇದು. ಹೆಂಗೆ ಸಾಧ್ಯ ಇದು? 64 ಲಕ್ಷ ಓಟ್ಗಳು ಅವಾಗಾಗಿ ಕೌಂಟಿಂಗ್ ಮುಂಚೆ ಒಂದು 10 ಲಕ್ಷ ಓಟ್ಗಳು ಹೇಗೆ ಜಾಸ್ತಿ ಆಗ್ಬಿಡ್ತು ಅಂತ ಅವತ್ತಿನಿಂದ ಆರೋಪ ಕೇಳ್ಕೊಂಡು ಬರ್ತಾನೆ ಇದ್ದೀವಿ. ಈಗ ಇವರು ಸೆಕ್ಯೂರ್ಡ್ ವೋಟ್ಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ವಿಧಾನಸಭೆಯಲ್ಲಿ ಎಷ್ಟು ತೊಗೊಂಡಿದ್ರು, ಅದೇ ಕ್ಷೇತ್ರದ ಲೋಕಸಭೆಗೆ ಎಷ್ಟು ಮತಗಳು ಹೋಯಿತು, ಒಂದು ಒಂದು ಭಾಗ ಇಷ್ಟ ಇದ್ದವನು ಬಂದಿದ್ದ, ಇಷ್ಟ ಇಲ್ದವನು ಬರಲಿಲ್ಲ ಅಂತ ಹೇಳಬಹುದಾಗುತ್ತೆ. ಈ ಮತದಾನದ ಅವಧಿ ಮುಗಿದ ನಂತರದಲ್ಲಿ ಸರತಿ ಸಾಲಲ್ಲಿದ್ದವರ ಕಥೆನೇ 64 ಲಕ್ಷಕ್ಕೆ ಹೋದಾಗ ಹೆಂಗೆ ಚುನಾವಣೆ ಆಯಿತು ಅಂತ ಒಂದು ಪ್ರಶ್ನೆ ಬಂತು. ಬಿಹಾರದ ಬಂದಾಗ 50 ಲಕ್ಷ ವೋಟರ್ಸು, 52 ಲಕ್ಷ ಜನ ಯಾರ್ಯಾರೋ ಇವರು ಅವ್ರ ಪ್ರಕಾರ ಆದಿವಾಸಿಗಳು, ಬುಡಕಟ್ಟು, ಹಿಂದುಳಿದವರು, ದಲಿತರು ಇವರೆಲ್ಲ ಆಚೆ ಹಾಕ್ತಿದ್ದಾರೆ ಅಂತ ಬಂದಾಗ ಇದೇ ಓಟಿನ ಫಲಾನುಭವಿಗಳು ಹಾಗಾದರೆ ಯಾರು? ಯಾವ ಪಾರ್ಟಿ ಅವರಾದರೂ ಆಗಿರಲಿ ಲೋಕಸಭೆ ಚುನಾವಣೆಯಲ್ಲಿ.
ನೀವು ಈಗಾಗಲೇ ಹೇಳಿದ ಹಾಗೆ ಈಗ ಯಾರ್ಯಾರು ಗೆದ್ದಿದ್ದಾರೆ, ಯಾವ್ಯಾವ ಲೋಕಸಭಾ ಸ್ಥಾನದಿಂದ ಗೆದ್ದಿದ್ದಾರೆ, ಇರೆಸ್ಪೆಕ್ಟಿವ್ ಆಫ್ ಪೊಲಿಟಿಕಲ್ ಪಾರ್ಟೀಸ್, ಇವರೆಲ್ಲರ ನಡುವೆ ಹಂಚೋಗಿದೆ.
ಕರೆಕ್ಟ್. ಕರೆಕ್ಟ್.
ಬಹುತೇಕ BJPಯ ಕೇಂದ್ರ ಸರ್ಕಾರ ಏನು ನಡೆಸ್ತಾ ಇದ್ದಾರೆ ಅವರು, ಇವರ ಧೋರಣೆಯನ್ನು ನೋಡಿದರೆ ಮುಂದಿನ ಬಿಹಾರದ ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ಅಕ್ಟೋಬರಿಂದ ನವೆಂಬರ್ಗೆ ಶೆಡ್ಯೂಲ್ ಆಗಿದೆ, ನಮಗೆ ಬರದಿರುವ ಓಟುಗಳು ಇವು ಅಂಥೇಳಿ ಇವ್ರನ್ನ ಪ್ರಜ್ಞಾಪೂರ್ವಕವಾಗಿ ಹೊರಗಡೆ ಇಡುವಂಥ ಒಂದು ಪಿತೂರಿ ಅಂತಲೇ ಹೇಳಬಹುದು ಇದನ್ನು.
ಓಕೆ.
ಒಂದು ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ ರಮಾಕಾಂತ್ ಒಂದು ಸಪ್ರೇಷನ್ ಆಫ್ ಪವರ್ ಅಂತ ಅಂದ್ಬಿಟ್ಟು ಭಾಳ ಸ್ಪಷ್ಟವಾಗಿ ಖಚಿತವಾಗಿ ಅದನ್ನು ಡಿಫೈನ್ ಮಾಡಲಾಗಿದೆ. ಚುನಾವಣಾ ಆಯೋಗದ ಕರ್ತವ್ಯ ಏನು ಅಂತಂದರೆ ಮತದಾರರ ಪಟ್ಟಿ ಸಿದ್ಧಪಡಿಸೋದು, ಅವರ ಗುರುತಿನ ಚೀಟಿ ಖಚಿತಪಡಿಸೋದು, ಶೆಡ್ಯೂಲ್ ಫಿಕ್ಸ್ ಮಾಡೋದು. ಪೌರತ್ವವನ್ನು ನಿರ್ಧರಿಸುವ ಹಕ್ಕು ಮತ್ತು ಚುನಾವಣಾ ಆಯೋಗಕ್ಕೆ ಇಲ್ಲ. ಮತದಾರರನ್ನು ಗುರುತಿಸ್ಬೇಕಷ್ಟೇ ಅವರು. ನೀನು whether you are a citizen of India or not ಅಂತ ಹೇಳುವಂಥ ಡಿಫೈನ್ ಮಾಡುವಂಥ ಜೂರಿಸ್ಟ್ರಿಕ್ಷನ್ನು ಚುನಾವಣೆ ಆಯೋಗಕ್ಕಿಲ್ಲ. ಈಗ ಏನು ಚರ್ಚೆಗೆ ಬಂತು, ಇವರು ನುಸುಳುಕೋರರು, ಅಕ್ರಮ ವಲಸಿಗರು, ಈ ಥರದ್ದೆಲ್ಲ ಏನೋ ಮಾತಾಡ್ತಿದಾರಲ್ಲ, ಇದನ್ನು ವಿಚಾರಿಸ್ಕೊಳ್ಳೋದಕ್ಕೆ, ಇದನ್ನು ಡಿಫೈನ್ ಮಾಡೋದಕ್ಕೆ ಬೇರೆ ಏಜೆನ್ಸಿಗಳಿದೆ. ಚುನಾವಣಾ ಆಯೋಗದ ಜವಾಬ್ದಾರಿ ಅಲ್ಲ ಇದು. ಮತದಾರರ ಪಟ್ಟಿಯಲ್ಲಿ ಅವನ ಹೆಸರಿದೆ ಅಂತಂದರೆ, ಒಬ್ಬರ ಮತದಾರರ ಹೆಸರಿದೆ ಅಂತಂದರೆ, ಅವ್ರು ಈ ಹಿಂದೆ ಅಸೆಂಬ್ಲಿಗೆ ವೋಟ್ ಮಾಡಿರಲಿ, ಪಾರ್ಲಿಮೆಂಟ್ಗೆ ವೋಟ್ ಮಾಡಿರಲಿ, ಮತದಾರರ ಪಟ್ಟಿಯಲ್ಲಿ ಅವ್ರ ಹೆಸರಿತ್ತು ಅಂತಂದರೆ ಅವ್ರು ಮತದಾರನೇ ಅವರು.
ಓಕೆ.
ಇವರು 52 ಲಕ್ಷ ಜನ, ಆಲ್ಮೋಸ್ಟ್ 10ನೇ ಒಂದು ಭಾಗ ಬಿಹಾರದ ಮತದಾರರಲ್ಲಿ 10ನೇ ಒಂದು ಭಾಗದಷ್ಟು ಜನರನ್ನು ಹೊರಗಡೆ ಇಡ್ತಾ ಇದ್ದಾರೆ ಅಂತಂದರೆ, ನಮ್ಮ ವಿರುದ್ಧ ಬರ್ಬೋದಾಗಿರೋ ಮತಗಳು ಇವು, ಇದನ್ನು ಇಲ್ಲೇ ಕಟ್ ಮಾಡಬೇಕು, ಕರ್ಟೈಲ್ ಮಾಡಬೇಕು ಅನ್ನೋ ಉದ್ದೇಶ ಕಾಣಿಸ್ತಾ ಇದೆ. ಒಂದು ನಮ್ಮ ಭಾರತ ಒಕ್ಕೂಟದಲ್ಲಿ ಏನು ಸಪರೇಷನ್ ಆಫ್ ಪವರ್ ಅಂತ ನಾವು ನೋಡ್ತಿದ್ದೀವಿ. ಇದು ಸ್ವಾಯತ್ತ ಸಂಸ್ಥೆ, ಇದು ಚುನಾವಣಾ ಆಯೋಗ ಒಂದು ಸ್ವಾಯತ್ತ ಸಂಸ್ಥೆ, ನ್ಯಾಯಾಂಗ ಅದೊಂದು ಸ್ವಾಯತ್ತ ಸಂಸ್ಥೆ. ಅವ್ರವ್ರ ಜ್ಯೂರಿಸ್ಡಿಕ್ಷನ್ ಏನು, ರೆಸ್ಪಾನ್ಸಿಬಿಲಿಟೀಸ್ ಏನು, ವ್ಯಾಪ್ತಿ ಎಲ್ಲವನ್ನು ಡಿಫೈನ್ ಮಾಡಿದ್ದೀವಿ ನಾವು. ರಾಜಕೀಯ ಪಕ್ಷಗಳು ಚುನಾವಣಾ ಆಯೋಗವನ್ನು ತಮ್ಮ ಪಕ್ಷದ ಘಟಕ ಅಂತ ಭಾವಿಸೋ ರೀತಿಯಲ್ಲಿ ಒಂದು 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 ವಿದ್ಯಮಾನ ನಡೀತಾ ಇದೆ ಉದ್ದಕ್ಕೂ. ನಾನು ಅವರ ವಿದ್ಯಾರ್ಥಿ ಘಟಕ, ಕಾರ್ಮಿಕ ಘಟಕ, ಮಹಿಳಾ ಘಟಕ ಇರುತ್ತಲ್ಲ ರಾಜಕೀಯ ಪಕ್ಷಗಳಿಗೆ, ಚುನಾವಣಾ ಆಯೋಗವನ್ನು ಚುನಾವಣಾ ಘಟಕ ಅನ್ನೋ ರೀತಿಯಲ್ಲಿ ಇವರು ಅದನ್ನು ಟೇಮ್ ಮಾಡಿ
Tejashwi ಯಾದವ್ಗೆ ಒಬ್ಬ CM candidate ಅಂತ ಒಪ್ಕೊಳ್ಳೋಕ್ಕೆ ಕಾಂಗ್ರೆಸ್ ರೆಡಿ ಇಲ್ಲ. ಅದಕ್ಕೆ ಕಾಂಗ್ರೆಸ್ ಆಡ್ತಿರೋ ನಾಟಕ ಇದು.
ಇಲ್ಲ, ಅದಕ್ಕೂ
ಒಂದು ಸಣ್ಣ ಬೆಂಬಲಿಗ ಪಕ್ಷವಾಗಿ ಬಿಹಾರದ ಮಟ್ಟಿಗೆ ಕಾಂಗ್ರೆಸ್ಸಲ್ಲಿ ತೇಜಸ್ವಿ ಅದನ್ನು ಒಪ್ಕೊಳ್ಳೋಕೆ ಅವ್ರು ಪೂರ್ಣ ಪ್ರಮಾಣದ ರೆಡಿ ಇಲ್ಲ. ತೇಜಸ್ವಿ ಯಾದವ್ ಎಲೆಕ್ಷನ್ನೇ ಬೇಡ ಅಂತ ಆ ಮನುಷ್ಯ ಮಾತಾಡ್ತಾನೆ. ರಾಹುಲ್ ಗಾಂಧಿ ನೋಡಿದ್ರೆ ಇಲ್ಲೆಲ್ಲ ಅಕ್ರಮ ನಡೀತಿದೆ ಅಂತ ಮಾತಾಡ್ತಾ ಇದ್ದಾರೆ. ಯಾವುದು ಲಾಜಿಕಲ್ ಎಂಡಿಗೆ ಇವ್ರು ತೊಗೊಂಡೋಗಿ ಮಹಾರಾಷ್ಟ್ರ ಬೊಬ್ಬೆ ಇಟ್ರಿ ಇವರೇ, ಮಹಾರಾಷ್ಟ್ರ ಹಾಗಾಗ್ಬಿಟ್ಟಿದೆ ಹೀಗಾಗ್ಬಿಟ್ಟಿದೆ, ಇವತ್ತು ಮನೆಗಳ ಪಟ್ಟಿ ರೂಮಲ್ಲಿ 50 ಜನ ಇದ್ರು, 100 ಜನ ಇದ್ರು, ಒಂದು ಗಲೀಲಿ 6,000 ಓಟ್ಗಳಿದ್ರು ಎಲ್ಲ ಹೇಳ್ತಾರಲ್ಲ. ಇವ್ರನ್ನ ಯಾರು ಪ್ರೂವ್ ಮಾಡಬೇಡಿ ಅಂತ ನಾವು ಯಾರೂ ತಡೆದಿಲ್ಲ.
ಖಂಡಿತ ಹೌದು.
ನಾವೇನು ತಡೆದಿದ್ದೀವ ಇವ್ರನ್ನ?
ಇದಕ್ಕೆ
ಇದನ್ನ ನೆಕ್ಸ್ಟ್ ಎಲೆಕ್ಷನ್ವರೆಗೂ ಮಾತಾಡ್ಕೊಂಡು ಹೋಗೋದ ಕಾಂಗ್ರೆಸ್ಸು?
ಇದನ್ನು ಇನ್ನೂ ಒಂದು ಉದಾಹರಣೆ ಸೇರಿಸಿ ಹೇಳ್ಬೋದು ಅಂದರೆ, ಕರ್ನಾಟಕದಲ್ಲಿ ಮುನಿರತ್ನ ಅವರು ರಾಜರಾಜೇಶ್ವರ ನಗರ ಚುನಾವಣೆ ಅಲ್ಲಿ ನಡೆಯುವಾಗ ಯಾವುದೋ ಒಂದು ಮನೆಯಲ್ಲಿ ನಕಲಿ ಮತಪಟ್ಟಿ ಇದನ್ನು ಮತದಾರರ ಗುರುತಿನ ಚೀಟಿಗಳನ್ನ ಮಾಡ್ತಾಯಿದ್ರು ಅಂತ ಅಂದ್ಬಿಟ್ಟು ವ್ಯಾಪಕವಾಗಿ ಬಂತು, ಮಾಧ್ಯಮಗಳಲ್ಲೂ ಬಂತು, ಎಲ್ಲ ಆಯಿತು.
ಗುರುತಿನ ಚೀಟಿಗಳು ತುಳಸಿ ಮುನಿರಾಜು ಮಾತಾಡಿದ್ದು.
ಈಗ ಸರ್ಕಾರ ಅವ್ರದ್ದೇ ಇದೆ, ಹೌದು, ಸರ್ಕಾರ ಇಲ್ಲಿ ಕಾಂಗ್ರೆಸ್ನವ್ರದ್ದೇ ಇದೆ. ಈ ಥರದ ಬೇಕಾದಷ್ಟು ಘಟನೆಗಳಾಗಿದೆ. ಕೋಟ್ಯಾಂತರ ರೂಪಾಯಿ ಹಣ ವಶಪಡಿಸ್ಕೊಂಡಿರ್ತಾರೆ, ಚುನಾವಣಾ ನೀತಿ ಸಂಹಿತೆಯನ್ನು ಉಲ್ಲಂಘಿಸಿದ ನೂರಾರು ಘಟನೆಗಳಾಗಿರ್ತವೆ. ಒಂದೇ ಒಂದು ಪ್ರಕರಣದಲ್ಲಿ ಟೈಮ್ ಬೌಂಡ್ ಆಗಿ ನಿರ್ಧಾರ ಆಗಿರೋದು, ತೀರ್ಪು ಬಂದಿರೋದನ್ನು ನಾವಂತೂ ನೋಡಿಲ್ಲ.
ಓಕೆ,
ಅವ್ರ ಅವಧಿನೇ ಮುಗಿದೋಗಿರುತ್ತೆ. ಯಾರೋ ಒಬ್ಬರನ್ನ ಸಿಂಧುತ್ವವನ್ನು ಪ್ರಶ್ನಿಸಿ, ಗೆಲುವನ್ನು ಪ್ರಶ್ನಿಸಿ ಕಂಟೆಸ್ಟ್ ಮಾಡಿದ್ರು ಅವ್ರ ಅವಧಿ ಮುಗಿದೋದ್ಮೇಲೆ ಯಾವತ್ತೋ ತೀರ್ಪು ಬರುತ್ತೆ.
ಅವ್ನ ಟರ್ಮೇ ಮುಗ್ದೋಗಿರುತ್ತೆ,
ಇದು ಒಂದು ರೀತಿ justice delayed is justice denied ಅಂದಂಗೆ ಅದಕ್ಕೆ ಆಗುತ್ತೆ ಇದು.
denied ಅಂತ ಹೇಳಿ.
ಇದಕ್ಕೆ ಒಂದು ಮೆಕ್ಯಾನಿಸಮ್ ಬೇಕು ಅಂತ ಅನಿಸುತ್ತೆ.
ಓಕೆ,
ಒಂದು ಮೆಕ್ಯಾನಿಸಮ್ ಬೇಕು ಚುನಾವಣೆ ಆಯೋಗದ.
ಹಿಂಗೆ ಪ್ರತಿ ಚುನಾವಣೆ ಬಂದಾಗ ರಾಹುಲ್ ಗಾಂಧಿ ಅಳ್ತಾ ಇರೋದು, ಕ್ರೈ ಬೇಬಿ. ಎಲ್ಲ ಚುನಾವಣೆ ಬಂದಾಗ ಗೊಳೋ ಅನ್ನೋದು, ರಿಸಲ್ಟ್ ಬಂದಾಗ ಗೊಳೋ ಅನ್ನೋದು.
ಹೌದು
ಅದಕ್ಕೆ ಮುಂಚೆ ಏನಾದರೂ ಮಾಡಿದ್ರಪ್ಪ ಲೀಗಲಿ, ಈ ದೇಶ ಲೀಗಲಿ ಕನ್ವಿನ್ಸ್ ಆಗೋ ರೀತಿಯಲ್ಲಿ, ಜನಕ್ಕೆ ಮನಮುಟ್ಟುವ ರೀತಿಯಲ್ಲಿ, ಕಾನೂನಿನ ಮಾನ್ಯತೆ ಇರೋ ರೀತಿಯಲ್ಲಿ ಏನಾದ್ರು ಮಾಡ್ರಪ್ಪ ಅಂದರೆ ಮಾಡಲ್ಲ.
ಹೌದು,
ಎಲೆಕ್ಷನ್ ಬಂದಾಗ ಗೊಳೋ ಅಂತ ಅಳೋದು.
ಅಲ್ಲ, ಖಂಡಿತ ಎಲ್ಲ ರಾಜಕೀಯ ಪಕ್ಷಗಳ ಜವಾಬ್ದಾರಿನೂ ಇದೆ ಇದರಲ್ಲಿ. ಒಂದು ಯಾವುದು ತಾರ್ಕಿಕ ಅಂತ್ಯ ಕಾಣುವುದೇ ಇಲ್ಲ.
ಓಕೆ,
ಈಗ ನೋಡಿದವ್ರಿಗೆ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡ್ತಿದ್ದಾರೆ ಇವರು ಅಂತ ಅನಿಸುತ್ತೆ.
ಹಾಂ
BJPಯವರು ಹೇಳ್ತಾರೆ ನೋಡಿ ಅವರು ಯುದ್ಧಕ್ಕೆ ಮೊದಲೇ ಶಸ್ತ್ರತ್ಯಾಗ ಮಾಡಿದ್ರು ಅಂತ ಅವ್ರು ಹೇಳ್ತಾರೆ.
ಹಾಂ,
ಇವರಿಲ್ಲ ಮ್ಯಾನಿಪುಲೇಷನ್ ಆಗ್ತಿದೆ ಅಂತ ಇವ್ರು ಹೇಳ್ತಾರೆ. ಈ ಮಧ್ಯದಲ್ಲಿ ಮತದಾರ ಏನು ಮಾಡಬೇಕು?
ಕರೆಕ್ಟ್,
ಸಾಂವಿಧಾನಿಕ ಸಂಸ್ಥೆಗಳ ಸ್ಯಾಂಟಿಟಿ, ಅವುಗಳ ಪಾವಿತ್ರ್ಯತೆ, ಅದರದ ಚೌಕಟ್ಟೇನಿದೆ, ಇದನ್ನು ಯಾರು ಉಳಿಸ್ಬೇಕು?
ಹೌದು.